ದೂರದಲ್ಲಿ ಕುಳಿತು ಪೋಸ್ಟಿಗೆ ಕಮೆಂಟು ಹಾಕುತ್ತಿರುವ ಅಂಧರ ಕಣ್ಣಿಗೆ ಈ ಪೊಲೀಸರ ಶ್ರಮ ಕಾಣಿಸದು.
ಮನಸ್ಸು ಕಣ್ಣು ತೆರೆದು ನೋಡಿದರೆ ಎಲ್ಲ ಶೂನ್ಯವಿಹುದು. ನಮ್ಮಯ ನಂಬಿದರೆ ಅಂಧಕಾರದಲ್ಲೂ ಕಾಣುವುದು.
ಮನೆಗೆ ಮನೆಗೆ ಬಂದು ಕಷ್ಟವ ಕೇಳುವೆವು ಜನ ಸ್ನೇಹಿಯಾಗಿ, ಭರವಸೆಯಾಗಿ, ಔದಾರ್ಯವಾಗಿ.
ಎಂದಿಗೂ ನಿಮ್ಮೊಂದಿಗಿದ್ದು ನೋವನ್ನು ಆಲಿಸುವೆವು, ಭಯ ಬೇಡ, ಸಂಪರ್ಕಿಸಿ ನೇರವಾಗಿ.
ಮನೆ
ಮನೆಗೂ ಪೊಲೀಸ್, ಮನ ಮನಕ್ಕೂ ಪೊಲೀಸ್, ನೋವಿನಲ್ಲೂ ಪೊಲೀಸ್, ನಲಿವಿನಲ್ಲೂ ಪೊಲೀಸ್.
ಬಂದೆವು ಮನೆ.
ಕೈ ಜೋಡಿಸಿ ಕ್ರೈಂ ಓಡಿಸಿ.
ನಿಮ್ಮೊಂದಿಗೆ ನಾವಿದ್ದೇವೆ, ನೀವಿದ್ದಲ್ಲಿಗೆ ಬರಲಿದ್ದೇವೆ. ನಿಮ್ಮ ನೋವು, ನಲಿವು, ದುಃಖ ದುಮ್ಮನಗಳಿಗೆ ಕಿವಿಯಾಗಲಿದ್ದೇವೆ. ಪೊಲೀಸ್ ಅಂದರೆ ಭಯವಲ್ಲ, ಅದೊಂದು ಭರವಸೆ.
ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಲ್ಲಿ ಇದು ಸಹಾಯ ಆಗುತ್ತೆ. ಜೊತೆಗೆ ಶಾಂತಿಯಿಂದ ಸಮಾಜ ಇರೋದಕ್ಕೂ ಕೂಡ ಸಹಾಯ ಆಗ್ತದೆ. ಹಾಗಾಗಿ ತಮ್ಮನ್ನ ಅತ್ಯಂತ ವಿನಯದಿಂದ ಪ್ರಾರ್ಥನೆ ಮಾಡ್ತೇನೆ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ, ಈ ಯೋಜನೆ.